ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿಯಲ್ಲಿ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಕಂತಿನ ಹಣ ಪೆಂಡಿಂಗ್ ಹಣ ಜಮಾ ಆಗ್ತಾ ಇದೆ. ಹೌದು, ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ನಿಮಗೆ ನಾಲ್ಕು ಕಂತುಗಳಾದರೂ ಈಗ ಪೆಂಡಿಂಗ್ ಉಳಿದಿದೆ. ಅದು ಯಾವ ತಿಂಗಳ ಹಣ ಅಂತ ನಾನು ನಿಮಗೆ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಸತತವಾಗಿ ಎಂಟು ಸಾವಿರ ಆದರೂ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಸಾಧ್ಯತೆ ಇದೆ ಅಲ್ಲ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ಬನ್ನಿ ಸ್ನೇಹಿತರ, ಯಾವ ಯಾವ ತಿಂಗಳ ಹಣ ಉಳಿದಿದೆ, ಗೃಹಲಕ್ಷ್ಮಿಯಲ್ಲಿ ನಿಮಗೆ ನಿಮ್ಮ ಖಾತೆಗಳಿಗೆ ದುಡ್ಡು ಯಾವ ರೀತಿಯಾಗಿ ಜಮಾ ಆಗ್ತಿರತ್ತೆ, ಅದರಲ್ಲಿ ಇಪ್ಪತ್ತ್ ಮೂರನೇ ಕಂತಿನ ಹಣ ಈಗ ಎಷ್ಟು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗಿದೆ, ಇನ್ನು ಎಷ್ಟು ಲಕ್ಷ ಫಲಾನುಭವಿಗಳಿಗೆ ದುಡ್ಡು ಬರಬೇಕಾಗಿದೆ ಮತ್ತು ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ, ಎಂತಹವರಿಗೆ ಈಗ ಸದ್ಯಕ್ಕೆ ದುಡ್ಡು ಜಮಾ ಆಗಿದೆ, ಎಲ್ಲವೂ ಕೂಡ ನಿಮಗೆ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಸ್ನೇಹಿತರೆ. ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟಾರೆಯಾಗಿ ಇಪ್ಪತ್ತೆರಡನೇ ಕಂತಿನ ಹಣದವರೆಗೂ ಕೂಡ ಪಡ್ಕೊಂಡಿದ್ದೀರಿ. ಒಟ್ಟಾರೆಯಾಗಿ ಎಷ್ಟಪ್ಪ ಅಂದರೆ ನಲ್ವತ್ನಾಲ್ಕು ಸಾವಿರ ದುಡ್ಡನ್ನು ಪಡ್ಕೊಂಡಾಗಿದೆ. ಅದರಲ್ಲಿ ಇನ್ನು ಕೆಲವೊಂದಿಷ್ಟು ಜನ ಲೇಟಾಗಿ ಅಪ್ಲಿಕೇಶನ್ ಕೂಡ ಹಾಕಿರ್ತೀರಿ, ಡಾಕ್ಯುಮೆಂಟ್ಸನ್ನು ಸರಿಪಡಿಸ್ಕೊಳ್ಳಿಕ್ಕೂ ಕೂಡ ಟೈಮ್ ತೊಗೊಂಡಿರ್ತೀರಿ. ಹಾಗಾಗಿ ಕೆಲವೊಂದಿಷ್ಟು ಕಂತುಗಳು ಜಮಾ ಆದ ಮೇಲೆ ಅಪ್ಲಿಕೇಶನ್ ಹಾಕೊಂಡು ದುಡ್ಡನ್ನು ಪಡ್ಕೊಳ್ತಾ ಇದ್ದೀರಿ. ಹಾಗಾಗಿ ಒಂದು ಅಂದಾಜು ಮೂವತ್ತು ಸಾವಿರವರೆಗೂ ಆದರೂ ಕಡಿಮೆ ಅಂದರೂ ಅಷ್ಟೊಂದು ದುಡ್ಡನ್ನು ಪಡ್ಕೊಂಡಿದ್ದೀರಿ. ಇನ್ನು ಹದಿನೈದರಿಂದ ಒಂದು ಇಪ್ಪತ್ತು ಕಂತುಗಳನ್ನಾದ್ರೂ ಪಡ್ಕೊಳ್ತೀರಿ. ಅಂದರೆ ಮೂವತ್ತು ಸಾವಿರದಿಂದ ನಲವತ್ತು ಸಾವಿರವರೆಗೂ ಕೂಡ ದುಡ್ಡು ಬರುವಂತಹ ಸಾಧ್ಯತೆ ಇದೆ. ಲೇಟಾಗಿ ಏನೋ ಜಮಾ ಮಾಡ್ತಾರೆ, ಆದರೆ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ. ಹಾಗಾಗಿ ಆ ಕಂತುಗಳನ್ನು ನೀವು ಪಡ್ಕೊಳ್ಳೇಬೇಕು. ಸ್ವಲ್ಪ ಅಲ್ಪ ಸ್ವಲ್ಪ ಏನೇನು ತೊಂದರೆ ಆಗಿದೆ, ಪ್ರಾಬ್ಲಮ್ ಆಗಿದೆ, ಅದನ್ನು ಸರಿಪಡಿಸ್ಕೊಂಡು ಮತ್ತೆ ಗೃಹಲಕ್ಷ್ಮಿ ದುಡ್ಡನ್ನು ನೀವು ಪಡ್ಕೊಳ್ಬಹುದು. ಅದು ಹೇಗೆ ಅನ್ನುವಂಥದ್ದು ನಾನು ಹೇಳ್ತೀನಿ. ಈಗ ಸದ್ಯಕ್ಕೆ ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅದ್ರ ಬಗ್ಗೆ ನಾವು ನೋಡೋದಾದ್ರೆ ಸ್ನೇಹಿತರೆ, ನಿಮಗೆ ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಅಂದರೆ ಆಗಸ್ಟ್ ತಿಂಗಳ ಹಣ ಅಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣ, ಸೆಪ್ಟೆಂಬರ್ ತಿಂಗಳ ಅಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ, ಅಕ್ಟೋಬರ್ ತಿಂಗಳ ಅಂದರೆ ಇಪ್ಪತ್ತೈದನೇ ಕಂತಿನ ಹಣ. ಇನ್ನು ನವೆಂಬರ್ ಕೂಡ ಮುಗಿದೋಗಿದೆ ಅಲ್ವಾ, ಹಾಗಾಗಿ ನವೆಂಬರ್ ತಿಂಗಳದು ಕೂಡ ಜಮಾ ಆಗಬೇಕಾಗಿದೆ. ಒಟ್ಟಾರೆಯಾಗಿ ನಿಮಗೆ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬರಬೇಕು. ಅಂದರೆ ನಾಲ್ಕು ಕಂತುಗಳಾದರೂ ಜಮಾ ಆಗಬೇಕಾಗಿದೆ. ಸೊ ಹಾಗಾದರೆ ನಿಮಗೆ ಎಂಟು ಸಾವಿರ ಬರಬೇಕಲ್ವಾ, ಅದರ ಒಳಗೆ ಸರ್ಕಾರ ಎಷ್ಟು ದುಡ್ಡನ್ನು ಹಾಕತ್ತೆ ಅಂತ ಹೇಳಿದಾರಂದ್ರೆ ನಾಲ್ಕು ಸಾವಿರ ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಲು ಮುಂದಾಗಿದೆ. ಹೌದು, ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿದೆ, ಎಂಟು ಸಾವಿರ ದುಡ್ಡು ಜಮಾ ಮಾಡಬೇಕಾಗಿದೆ. ಹೀಗಾಗಿ ಸರ್ಕಾರಕ್ಕೆ ಒತ್ತಡ ಹೇರಿದೆ. ಹಾಗಾಗಿ ಎರಡು ಕಂತುಗಳನ್ನಾದರೂ ಕ್ಲಿಯರ್ ಮಾಡಿದ್ರೆ ಮುಂದಿನ ಕಂತುಗಳನ್ನು ಮತ್ತೆ ಸ್ಲೋ ಆಗಿ ಜಮಾ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಸರ್ಕಾರ ಈಗ ಹೇಳಿರ್ತಕ್ಕಂಥದ್ದು. ಅಂದರೆ ಮೊದಲು ಈಗ ಎರಡು ಕಂತುಗಳನ್ನು ಕ್ಲಿಯರ್ ಮಾಡ್ತಾ ಇದೆ. ಯಾಕಂದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸುಮಾರು ಐದು ಸಾವಿರ ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡಿಕೊಂಡಾಗಿದೆ. ಅಷ್ಟು ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಮುಂದಾಗಿದೆ. ಎರಡು ಸಾವಿರದ ಐದುನೂರು ಕೋಟಿ ಇಪ್ಪತ್ತ್ಮೂರನೇ ಕಂತಿನ ಹಣ ಕ್ಲಿಯರ್ ಆಗುತ್ತೆ. ಇಪ್ಪತ್ನಾಲ್ಕನೇ ಕಂತಿನ ಹಣ ಮತ್ತೆ ಎರಡು ಸಾವಿರದ ಐದುನೂರು ಕೋಟಿ ದುಡ್ಡು ಕ್ಲಿಯರ್ ಆಗುತ್ತೆ. ಹಾಗಾಗಿ ಐದು ಸಾವಿರ ಕೋಟಿ ಹಣವನ್ನು ಎರಡು ಕಂತಿಗಾಗಿ ಹಣಕಾಸು ಇಲಾಖೆ ಬಿಡುಗಡೆ ಮಾಡ್ ಮಾಡಿರ್ತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಸೊ ನೀವು ಈಗ ನಾಲ್ಕು ಸಾವಿರ ಹಣವನ್ನು ಪ್ರತಿಯೊಬ್ಬ ಮಹಿಳೆಯರು ಕೂಡ ಪಡ್ಕೊಳ್ಬಹುದು. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರೆ ನಿಮಗೆ ಒಂದೊಂದಾಗಿ ದುಡ್ಡು ಜಮಾ ಆಗ್ತಾ ಬರುತ್ತೆ ಸ್ನೇಹಿತರೆ. ಹಾಗಾದ್ರೆ ಇಲ್ಲಿ ಗೃಹಲಕ್ಷ್ಮಿ ಪ್ರೊಸೆಸರ್ ಯಾವ ರೀತಿಯಾಗಿರುತ್ತೆ ಅದನ್ನ ನಾವು ನೋಡೋದಾದ್ರೆ ಸ್ನೇಹಿತರೆ, ಮೊಟ್ಟ ಮೊದಲಿಗೆ ಹಣಕಾಸು ಇಲಾಖೆಯಿಂದ ದುಡ್ಡು ಬರಬೇಕಾಗತ್ತೆ. ಅಲ್ಲಿ ದುಡ್ಡು ಬರಬೇಕಂದ್ರೆ ಹಾಗೆ ಬರೋದಿಲ್ಲ. ಇಲ್ಲಿ ಸಿ ಎಂ ಅವರಿಂದನೂ ಕೂಡ ಆದೇಶ ಹೊರಡಿಸಬೇಕು. ಅವರು ಆದೇಶ ಹೊರಡಿಸಿದ್ದೆ ಆದ್ರೆ ಅಲ್ಲಿ ಗೃಹಲಕ್ಷ್ಮಿಯ ಯೋಜನೆಗೋಸ್ಕರ ಎಷ್ಟು ದುಡ್ಡು ಬೇಕಾಗಿದೆ ಅನ್ನುವಂಥದ್ದನ್ನ ಹಣಕಾಸು ಇಲಾಖೆ ಹೊಂದಾಣಿಕೆ ಮಾಡಬೇಕು. ಯಾಕಂದ್ರೆ ಬೇರೆ ಕಡೆನೂ ಕೂಡ ಹಣವನ್ನ ಮೀಸಲಿಡಬೇಕು. ಅಂದ್ರೆ ಉದಾಹರಣೆಗೆ ಈಗ ಪಿಂಚಣಿ ಎಲ್ಲಾಗಿರ್ಲಿ, ಬೆಳೆ ಹಾನಿ ಪರಿಹಾರ ಕೊಡ್ತಾ ಇದ್ದಾರೆ ಅಲ್ಲಾಗಿರ್ಲಿ, ಅಥವಾ ಇನ್ನೀ ಈ ತರ ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ದುಡ್ಡನ್ನ ಹಂಚಿಕೆ ಮಾಡಬೇಕಾಗಿರುತ್ತೆ. ಸರ್ಕಾರದ ಬಳಿ ಎಷ್ಟು ದುಡ್ಡಿದೆಯೋ ಇಲ್ವೋ ಅನ್ನುವಂಥದ್ದನ್ನ ಚೆಕ್ ಮಾಡಿಕೊಂಡು ದುಡ್ಡನ್ನ ಬಿಡಲಾಗತ್ತೆ. ಹಾಗಾಗಿ ಈಗ ಹಣಕಾಸು ಇಲಾಖೆಗೆ ಸುಮಾರು ಐದು ಸಾವಿರ ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡಲಾಗಿದ್ದು, ಅದರಲ್ಲಿ ಎರಡು ಸಾವಿರದ ಐದುನೂರು ಕೋಟಿ ದುಡ್ಡು ಏನಿದೆಯಲ್ಲ ಡೈರೆಕ್ಟ್ ಆಗಿ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿರತಕ್ಕಂಥದ್ದು. ಅಲ್ಲಿಂದ ಎರಡು ಸಾವಿರ ಐದುನೂರು ಕೋಟಿ ಮೊದಲಿಗೀಗ ಇಪ್ಪತ್ತ್ಮೂರನೇ ಕಂತಿಗಾಗಿ ಗ್ರಾಮ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳಿಸಲಾಗಿದೆ. ಅಂದರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳಿಸಲಾಗಿರುತ್ತೆ. ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಆ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ಅಲ್ಲೇ ಇಟ್ಕೊಳ್ಳೋದಿಲ್ಲ. ಅಲ್ಲಿಂದ ಗೃಹಲಕ್ಷ್ಮಿಯ ದುಡ್ಡನ್ನು ಜಮಾ ಮಾಡಲಿಕ್ಕೆ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸಲಾಗತ್ತೆ. ಮತ್ತೆ ಅಲ್ಲಿ ಅಲ್ಪ ಸ್ವಲ್ಪ ಉಳಿದಂತಹ ಪ್ರೊಸೆಸರನ್ನು ಮುಗಿಸ್ಕೊಂಡು ಅಲ್ಲಿಂದ ದುಡ್ಡು ಮತ್ತೆ ಡಿ ಬಿ ಟಿ ಟ್ರೆಸರಿಗೆ ಪುಷ್ ಮಾಡಲಾಗತ್ತೆ. ಡಿ ಬಿ ಟಿ ಟ್ರೆಸರಿಗೆ ಪುಷ್ ಮಾಡಿದ ದುಡ್ಡನ್ನು ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡುವಂತಹ ಕೆಲಸ ಮಾಡ್ತವೆ. ಈ ರೀತಿ ಎಲ್ಲ ಪ್ರೊಸೆಸರನ್ನು ಇಲ್ಲಿ ಗೃಹಲಕ್ಷ್ಮಿಯಲ್ಲಿ ಇರುತ್ತೆ. ಹಾಗಾಗಿ ಇದು ಪ್ರತಿ ತಿಂಗಳು ಕೂಡ ಸೈಕಲ್ ಥರ ನಡೀತಾ ಇರತ್ತೆ. ಹಾಗಾಗಿ ನಿಮಗೆ ದುಡ್ಡು ಲೇಟಾಗಿ ಜಮಾ ಆಗೋದು, ನಿಮಗೆ ಪ್ರತಿಯೊಂದು ಕಂತುಗಳನ್ನು ಒಂದೇ ತಿಂಗಳಲ್ಲಿ ಕ್ಲಿಯರ್ ಮಾಡಲಿಕ್ಕೆ ಟೈಮ್ ತಗೊಳುತ್ತೆ ಅಂತ ನಾನು ಯಾಕೆ ಹೇಳಿದಂದರೆ, ಇದಕ್ಕೆ ತಾಂತ್ರಿಕ ದೋಷ ಕೂಡ ಆಗ್ತಿರತ್ತೆ. ಹಾಗಾಗಿ ಮೊಟ್ಟ ಮೊದಲಿಗೆ ಟ್ರಯಲ್ ಕೂಡ ನಡೆಯುತ್ತೆ. ದಿಢೀರನೆ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗೋದಿಲ್ಲ, ಅದಕ್ಕೋಸ್ಕರ ಟೈಮ್ ಕೂಡ ಬೇಕಾಗತ್ತೆ. ಒಂದು ಕಂತಿನ ಹಣ ಜಮಾ ಆಗಲಿಕ್ಕೆ ಸುಮಾರು ಹತ್ತರಿಂದ ಹದಿನೈದು ದಿನ ಆದರೂ ಬೇಕಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂಥದ್ದು. ಯಾಕಂದ್ರೆ ಸರ್ಕಾರಿ ಕೆಲಸಗಳು ನೀವು ಗೊತ್ತೇ ಇದೆ, ಲೇಟ್ ಆಗಿನೇ ಆಗೋದು. ಅಂಥದ್ರಲ್ಲಿ ಇದು ಪ್ರತಿ ತಿಂಗಳು ಕೂಡ ಕೊಡಬೇಕಾಗಿರ್ತಕ್ಕಂತಹ ದುಡ್ಡು ಪ್ರತಿ ತಿಂಗಳು ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಮಾಡಬೇಕಂದ್ರೆ ಟೈಮ್ ತಗೊಳುತ್ತೆ. ಹಾಗಾಗಿ ಒಂದು ತಿಂಗಳು ಜಮಾ ಮಾಡಿದ್ರೆ ಇನ್ನೊಂದು ತಿಂಗಳಲ್ಲಿ ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು ನಿಮಗೆ ಕಂಡು ಬರುತ್ತೆ. ಆದಷ್ಟು ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರುತ್ತೆ, ಎಷ್ಟು ಕಂತುಗಳನ್ನು ಪೆಂಡಿಂಗ್ ಉಳಿಸ್ಕೊಂಡಿದ್ದೀರಿ ಆ ಎಲ್ಲ ಕಂತುಗಳನ್ನು, ಅಂದರೆ ಸುಮಾರು ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಎಲ್ಲ ಕಂತುಗಳನ್ನು ಜಮಾ ಮಾಡಬೇಕಂತ ಮನವಿ ಇದೆ. ಅದು ಅದರಷ್ಟೇ ಈಗ ಸರ್ಕಾರವೂ ಕೂಡ ಹೇಳ್ತಾ ಇದೆ, ನಾವು ಯಾವ ಕಂತುಗಳನ್ನು ಮಿಸ್ ಮಾಡೋದಿಲ್ಲ, ಲೇಟ್ ಆದರೂ ಸಹಿತ ಈಗ ಆಗಸ್ಟ್ ತಿಂಗಳದ್ದು ಕೊಡಬೇಕಾಗಿದೆ, ಅದನ್ನು ಬಿಟ್ಟು ಡೈರೆಕ್ಟಾಗಿ ನವೆಂಬರು ಅಥವಾ ಡಿಸೆಂಬರ್ದು ಹಾಕ್ತಾ ಇಲ್ಲ. ನಾವು ಮೊದಲು ಆಗಸ್ಟು ಸೆಪ್ಟೆಂಬರ್ದು ಕ್ಲಿಯರ್ ಮಾಡ್ತೀವಿ, ಆಮೇಲೆ ಅಕ್ಟೋಬರ್ ನವೆಂಬರ್ ಕ್ಲಿಯರ್ ಮಾಡ್ತೀವಿ, ಹೀಗೆ ಒಂದೊಂದಾಗಿ ಜಮಾ ಮಾಡ್ತಾ ಬರ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಇಂತಹ ಮಹಿಳೆಯರಿಗೆ ಮಾತ್ರ ದುಡ್ಡು ಬರುತ್ತಂತ ಹೇಳ್ತಾ ಇದನ್ನ ಹೇಳ್ತಾ ಇದ್ದಾರೆ ಸರ್ಕಾರದವರು. ನಿಮಗೆ ಬೇಸಿಕ್ ಎಲ್ಲ ಈ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ರೂಲ್ಸ್ ಗೊತ್ತಿದೆ. ಅಂದರೆ ದೊಡ್ಡ ದೊಡ್ಡ ಮನೆಗಳು, ಸರ್ಕಾರಿ ನೌಕರಸ್ಥರಿಗೆ ದುಡ್ಡು ಜಮಾ ಆಗೋದಿಲ್ಲ, G S T income tax payer ಆಗಿರಲಿ, ದೊಡ್ಡ ದೊಡ್ಡ ವಾಹನಗಳನ್ನು, ಹೊಲಗದ್ದೆಗಳನ್ನು ಹೊಂದಿದಂಥವ್ರಿಗೆ ಇದೆಲ್ಲವೂ ಕೂಡ ನಿಮಗೆ ವಾರ್ಷಿಕ ಆದಾಯ ಇದೆಲ್ಲವೂ ಕೂಡ ಗೊತ್ತಿದೆ. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಆಗೋದಿಲ್ಲ, ಇಂಥವರಿಗೆ ಮಹಿಳೆಯರಿಗೆ ಮಾತ್ರ ದುಡ್ಡು ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಬ್ಯಾಂಕ್ ಅಪ್ಡೇಟ್ ಅಂದರೆ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿ ಇದ್ದವರಿಗೆ ಮಾತ್ರ ಜಮಾ ಆಗುತ್ತೆ. ಓಕೆ, ನೀವು ಎಲಿಜಿಬಲ್ ಇದ್ರಿ, ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ಖಂಡಿತವಾಗಲೂ ದುಡ್ಡು ಜಮಾ ಆಗೋದಿಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿ ಇರಬೇಕು, ಅದು ನಿಮ್ಮ ಅಕೌಂಟು ಡೆಬಿಟು ಕ್ರೆಡಿಟು ದುಡ್ಡು ಜಮಾ ಆಗೋದು, ತೆಗಿತಾ ಇರೋದು, ಈ ರೀತಿ ನೀವು ಮಾಡ್ತಾ ಇರಬೇಕು. ಆಗ ಮಾತ್ರ ನಿಮ್ಮ ಅಕೌಂಟ್ಗೆ ದುಡ್ಡು ಜಮಾ ಆಗುತ್ತೆ. ಇನ್ನು ಸತತವಾಗಿ ನೀವು ರೇಷನನ್ನು ತೆಗೆದುಕೊಳ್ತಾ ಇರಬೇಕು. ಯಾವುದೋ ಕಾರಣಕ್ಕಾಗಿ ರೇಷನನ್ನು ಮರೆತು ಬಿಡೋದಿಲ್ಲ, ಅಥವಾ ವಲಸೆ ಹೋಗಿರ್ತೀರಿ, ರೇಷನ್ ಮರೆತು ಬಿಡೋ ಹಾಗಿಲ್ಲ, ರೇಷನನ್ನು ನೀವು ತೆಗೆದುಕೊಳ್ತಾ ಇರಬೇಕಂತ ಸರ್ಕಾರ ತಿಳಿಸುತ್ತೆ. ಯಾಕಂದರೆ ನಿಮಗೋಸ್ಕರ ನ್ಯಾಯಬೆಲೆ ಅಂಗಡಿಗೆ ಕಳಿಸಿರುತ್ತೆ, ನಿಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ನಾವು ರದ್ದು ಮಾಡಿಬಿಡ್ತೀವಿ ನೀವು ರೇಷನ್ ಕಾರ್ಡ್ ಅಂತ ಸ್ಪಷ್ಟವಾಗಿ ತಿಳಿಸುತ್ತೆ. ಹಾಗಾಗಿ ನಿಮ್ಮ ರೇಷನ್ಗೂ ಕೂಡ ನೀವು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಅದನ್ನು ಹೊರತುಪಡಿಸಿದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಜಮಾ ಆಗೋದು, ಈ ಒಂದು ಕಾಳಸಂತೆಗಳಲ್ಲಿ ನೀವು ಅಕ್ಕಿ ಮಾರಾಟ ಮಾಡೋದು, ಅಥವಾ ನಿಮ್ಮ ಒಂದೇ ಮನೆಯಲ್ಲಿ ಎರಡೆರಡು ಮೂರು ಮೂರು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿರೋದು, ಇದನ್ನು ಗಮನ ಹರಿಸಿ ಯಾರು ಎಲಿಜಿಬಲ್ ಇರ್ತೀರೋ ಅವ್ರಿಗೆ ಮಾತ್ರ ದುಡ್ಡನ್ನು ಕಳಿಸುತ್ತೆ. ಅಂದರೆ ಒಂದು ರೇಷನ್ ಕಾರ್ಡ್ಗೆ ಮಾತ್ರ ದುಡ್ಡನ್ನು ಕಳಿಸುತ್ತೆ. ಇನ್ನು ಉಳಿದಂತಹ ಒಂದು ಅಥವಾ ಎರಡು ರೇಷನ್ಸ್ ಕಾರ್ಡ್ಗಳು ಒಂದೇ ಮನೆಯಲ್ಲಿದ್ದರೆ ಅವ್ರಿಗೆ ದುಡ್ಡು ಜಮಾ ಆಗೋದಿಲ್ಲ. ಇದೆಲ್ಲ ವಿಷಯವನ್ನು ಸರ್ಕಾರ ತಿಳಿಸಿ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡ್ತಾ ಇದೆ. ಹಾಗಾಗಿ ಮೊದಲು ಈಗ ಎರಡು ಕಂತುಗಳನ್ನು ಕ್ಲಿಯರ್ ಮಾಡ್ತೇವೆ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಒಂದು ಕಂತರಂತೂ ಈಗ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಾಗಿದೆ. ಈಗ ಸುಮಾರು ಒಂದು ಹದಿನೇಳರಿಂದ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ದುಡ್ಡು ಬಂದಾಗಿದೆ. ಇದೆಲ್ಲವೂ ಕೂಡ ಕ್ಲಿಯರಿಟಿ ಸಿಕ್ಕಾಗಿದೆ. ಓಕೆನಾ? ಈ ವಿಷಯವು ನಿಮಗೆ ತಿಳಿಸಬೇಕಾಗಿತ್ತು, ನಾನು ತಿಳಿಸಿದ್ದೀನಿ. ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.